ಸತಿಯಿರಕೊಳ್ ಸತಿಯಿರಕೊಳ್ ಕೊಳ ನಯವು ಮನಗಿ ಬಾರನು ಹರಿಯಂಬ ಭಯವು ಮನಗಿ ವಿಷಯೇರಿ ಬೇರು ಆರ ಮುಗುಲ ನೊಟ್ಟಿನ ತೆರದಿ ತೇರಿನನು ತಿರನಾಬಲಿ ಕೊಳ್ಳ.
ಬಂಧುಗಳೇ, ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ siddaramaiah ಅವರು ಮತ್ತೆಲ್ಲ ಅತಿಥಿ ಮಾನ್ಯರು.
ಏಯ್ ಹಿರಣ್ಯ ಏನು ಹೊರಗಟ್ರಿ? ಏ ಹಿರಣ್ಯ ಬಾಯ್ ಮಾಡ.
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವ ಮಧ್ವರಿಹ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪದ ಭೂಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ಅವರೆಲ್ಲರನ್ನು ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ಸ್ಮರಿಸಬೇಕಾಗುತ್ತೆ. ಹಾಗೆ ಈ ದಿನ ಕರ್ನಾಟಕದ ಅರವತ್ತೊಂದನೇ ರಾಜ್ಯೋತ್ಸವದ ಇದೆ.
ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಮತ್ತು ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಲಾವಿದರು ಹಾಗೂ ಬಹಳ ಶ್ರಮವನ್ನು ತೆಗೆದುಕೊಂಡು ಎಲ್ಲರನ್ನ ಆಯ್ಕೆ ಮಾಡಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೇನೆ.
ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನದ ಸಂದರ್ಭದಲ್ಲಿ ಪ್ರಶಸ್ತಿಗಳನ್ನ ಕೊಡಮಾಡಲಿಕ್ಕೆ ಆಗಮಿಸಿರ್ತಕ್ಕಂತಹ ನಾಡಿನ ಅತ್ಯಂತ ಧೀಮಂತ ರಾಜಕಾರಣಿ, ಕನ್ನಡದ ಕಟ್ಟಾಳುವೆಂದೇ ಸದಾಕಾಲ ತಮ್ಮನ್ನು ತಾವು ಹೇಳ್ಕೊಳ್ತಕ್ಕಂತಹ ಮತ್ತು ಅದೇ ರೀತಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಮಾನ್ಯ ಮುಖ್ಯಮಂತ್ರಿಗಳು. ನನಗೆ ಮಾರ್ಗದರ್ಶನ ಮಾಡಿದವರು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ನಮ್ಮವ್ರಿಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ತಮಗೆ ಭಗವಂತ ಈ ಸಂದರ್ಭದಲ್ಲಿ ಒಳ್ಳೇದು ಮಾಡಲಿ, ವೇದಿಕೆಯಲ್ಲಿರ್ತಕ್ಕಂತಹ ಸಹೃದಯ ಶ್ರೇಷ್ಠರಿಗೆಲ್ಲರಿಗೂ ಕೂಡ ಒಳ್ಳೆಯದನ್ನ ಭಗವಂತ ಮಾಡಲಿ ಅಂತ ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ತಂತ್ರಜ್ಞಾನ ಸಹಭಾಗಿತ್ವ ಯೋಜನೆ.
ಇಂಜಿನಿಯರಿಂಗ್ ಕಾಲೇಜು, ಕಂಪ್ಯೂಟರ್ ಸೈನ್ಸ್ ಮತ್ತು I T ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಪಠ್ಯಕ್ರಮದ ಅಂಗವಾಗಿ ಸಿದ್ಧಪಡಿಸುವ ಪ್ರಾಜೆಕ್ಟ್ ವರ್ಕ್ಗಳಲ್ಲಿ ಕನ್ನಡ ಭಾಷೆಯನ್ನು ಅಳವಡಿಸುವ ಮಹತ್ವಾಕಾಂಕ್ಷಿ ಯೋಜನೆಯನ್ನು ರೂಪಿಸಿ ವಿವಿಧ ಕಾಲೇಜುಗಳೊಂದಿಗೆ ಚರ್ಚಿಸಲಾಗಿದೆ.
ಇದ್ದುಕೊಂಡೇ ಭಾರತ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಮುಂದೆ ಶಾಸಕರಾಗಿಯೂ ಆಯ್ಕೆಯಾದ ಡಾಕ್ಟರ್ ಪಟ್ಟಣ ಅವರು ಜನಸಾಮಾನ್ಯರ ನಾಯಕರಾಗಿ ನೂರ ಆರು ವಸಂತಗಳನ್ನು ಬಾಳಿದ್ದಾರೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಸೇರಿದಂತೆ ಹಲವು ಗೌರವಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಶ್ರೀ ಮಹಾದೇವಪ್ಪ ಶಿವಬಸಪ್ಪ ಪಟ್ಟಣ ಅವರು. ಪ್ರಶಸ್ತಿ ಏಲಕ್ಕಿ ಮಾಲಿಕೆ, ಫಲತಾಂಬೂಲ.
ಕಾನೂನು ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದಂತಹ ಶ್ರೀ ಶಿವರಾಜ್ ಪಾಟೀಲರು ನಂತರ ತಮಿಳುನಾಡು ಹಾಗೂ ರಾಜಸ್ಥಾನ ಹೈಕೋರ್ಟ್ಗಳ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸೇವೆ ಸಲ್ಲಿಸಿ ನ್ಯಾಯಾಂಗ ಇಲಾಖೆಯ ಘನತೆ ಗೌರವಗಳನ್ನು ಹೆಚ್ಚಿಸಿದವರು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಸೇವೆ ಸಲ್ಲಿಸಿರುವುದು ಮಾತ್ರವಲ್ಲದೆ ನಿವೃತ್ತಿಯ ನಂತರವೂ ತಮ್ಮ ನಡವಳಿಕೆಗಳಿಂದ ಜನಮನದಲ್ಲಿ ನ್ಯಾಯ ಮತ್ತು ನೈತಿಕತೆಯ ಸ್ವರವನ್ನು ಮೇಲೇರಿಸಿದ್ದಾರೆ. ನ್ಯಾಯಮೂರ್ತಿಗಳಾದ ಶ್ರೀ ಶಿವರಾಜ್ ಪಾಟೀಲ್ ಅವರಿಗೆ ಈಗ ಪ್ರಶಸ್ತಿ ಪ್ರದಾನ.
ಕಾದಂಬರಿ, ಕತೆ, ಪ್ರಬಂಧಗಳನ್ನು ರಚಿಸಿರುವ ಶ್ಯಾಮಸುಂದರ್ ಅವರು ಬಾನುಲಿಯಲ್ಲಿಯೂ ಸಾಹಿತ್ಯಿಕ ಭಾಷಣಗಳನ್ನು ಮಾಡಿದ್ದಾರೆ. ಮೈಸೂರು ವಿಶ್ವವಿದ್ಯಾಲಯ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇವರ ಪುಸ್ತಕಗಳನ್ನು ಹೊರತಂದಿವೆ. ಇವರು ಬರೆದ ನಾಟಕಗಳು ಮತ್ತು ಲೇಖನಗಳು ವಿವಿಧ ಪಠ್ಯ ಪುಸ್ತಕಗಳಲ್ಲಿ ಮುದ್ರಣಗೊಂಡಿವೆ. ಇವರ ಸಾಹಿತ್ಯ ಸಾಧನೆಯ ಬಗ್ಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಸಹ ನಡೆದಿದೆ. ಇಂತಹ ಹಲವು ಹೆಗ್ಗಳಿಕೆಗೆ ಪಾತ್ರರು ಬಿ ಶ್ಯಾಮಸುಂದರ ಅವರು.
ಸಾಹಿತ್ಯ ಕ್ಷೇತ್ರದಲ್ಲಿ ಮುಂದಿನ ಕನ್ನಡದ ಮೊದಲ ವಾಕ್ಚಿತ್ರ ಸತಿ ಸುಲೋಚನಾ ಚಿತ್ರದ ನಿರ್ದೇಶಕರಾದಂತಹ ಶ್ರೀ why we Rao ಅವರ ಸುಪುತ್ರಿ, ಕನ್ನಡದ ಬಹುತೇಕ ನಾಯಕರೊಂದಿಗೆ ನಟಿಸಿರುವಂತಹ ಶ್ರೀಮತಿ ಲಕ್ಷ್ಮಿ ಅವರು ಕಿರುತೆರೆಯಲ್ಲಿ ನೀನಾ ನಾನಾ, ಡ್ರಾಮಾ ಜೂನಿಯರ್ ಸರಣಿಯ ಅನೇಕ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಾ ಇದ್ದಾರೆ. ಜೂಲಿ ಚಿತ್ರದಿಂದ ಅಖಿಲ ಭಾರತ ಮಟ್ಟದಲ್ಲಿ ಮನೆ ಮಾತಾದ ಶ್ರೀಮತಿ ಲಕ್ಷ್ಮಿ ಅವರು ಸಮಕಾಲೀನ ಸಮಾಜದ ಸಮಸ್ಯೆಗಳನ್ನ ವಾಸ್ತವ ನೆಲೆಗಟ್ಟಿನಲ್ಲಿ ಪರಿಹರಿಸುವ ರಿಯಾಲಿಟಿ ಶೋಗಳನ್ನು ನಿರ್ವಹಿಸಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಅತ್ಯುತ್ತಮ ನಟಿ ಪ್ರಶಸ್ತಿಯು ಕೂಡ ಲಭಿಸಿದೆ. ಇದೀಗ ಪ್ರಶಸ್ತಿಗೆ ಭಾಜನರು ಶ್ರೀಮತಿ ಲಕ್ಷ್ಮಿ ಅವರು. ಒಂದು ಚಪ್ಪಾಳೆಯ ಹಿಮ್ಮೇಳ ಕೇಳಿ ಬರಲಿ.
ಕಲಾವಿದರು ಶ್ರೀ ಸೈಯದ್ ಕನ್ನಡ ಚಲನಚಿತ್ರ ಜಗತ್ತಿಗೆ ಪ್ರವೇಶ ಮಾಡಿದ್ದು ಖಳನಾಯಕನ ಪಾತ್ರಧಾರಿಯಾಗಿ. ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಪೋಷಕ ಹಾಗೂ ಖಳ ಪಾತ್ರಗಳಲ್ಲಿ ಅತ್ಯಂತ ಜನಪ್ರಿಯ ಹೆಸರನ್ನ ತಮ್ಮದಾಗಿಸಿಕೊಂಡಿದ್ದಾರೆ ಸತ್ಯಜಿತ್ ಎಂದೇ ಖ್ಯಾತರಾಗಿರುವ ಶ್ರೀ ಸೈಯದ್ ಅವರು.
ಸಂಗೀತ ಮತ್ತು
ಕೊಂಡರು. ಆದರೆ ಧೃತಿಗೆಡಲಿಲ್ಲ. ಕೊಳಲು ವಾದನವನ್ನು ಆಯ್ಕೆ ಮಾಡಿಕೊಂಡರು. ದೊಡ್ಡ ಸಾಧನೆಗೈದರು. ದೇಶದ ಪ್ರಸಿದ್ಧ ಭರತನಾಟ್ಯ ಕಲಾವಿದರೊಂದಿಗೆ ಕೊಳಲು ವಾದನ ಸಹಕಾರ ನೀಡುತ್ತಾ ಹೆಸರು ಮಾಡಿರುವ ದ್ವಾರಕಿ ಕೃಷ್ಣಸ್ವಾಮಿ ಅವರು ನೃತ್ಯ ಹಾಗೂ ಸಂಗೀತ ಕ್ಷೇತ್ರವನ್ನು ಕುರಿತಂತೆ ಹಲವು ಮಹತ್ವದ ಕೃತಿಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಂಗೀತದಲ್ಲಿ ಅನೇಕ ರೂಪಕಗಳನ್ನು ಸಂಯೋಜಿಸಿದ್ದಾರೆ. ನೃತ್ಯ ಹಾಗೂ ಸಂಗೀತಕ್ಕೆ ಸಂಬಂಧಿಸಿದ ಧ್ವನಿ ಸುರುಳಿಗಳನ್ನು ಹೊರತಂದಿದ್ದಾರೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಅಲ್ಲದೆ ಗಾಯನ ಸಮಾಜದ ಗೌರವ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವ ಹಿರಿಯ ಸಂಗೀತ ಪಟು ಶ್ರೀಮತಿ ದ್ವಾರಕಿ ಕೃಷ್ಣಸ್ವಾಮಿ.
ನನ್ನ ಶುಭಾಶಯಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ನವರೇ, ಹಿರಿಯ ಸಚಿವರಾದ ಶ್ರೀ ಕೆ ಜೆ ಜಾರ್ಜ್ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಶ್ರೀಮತಿ ಉಮಾಶ್ರೀ ಅವರೇ, ಮಹಾಪೌರರಾದ ಶ್ರೀಮತಿ ಜಿ ಪದ್ಮಾವತಿ ಅವರೇ, ಶ್ರೀಮತಿ ವೆಂಗಲ್ ರಾವ್ ಅವರು ತಮ್ಮ ಮಾತಿನಲ್ಲಿ ಒಂದು ಮಾತನ್ನು ಹೇಳಿದರೆ ಅದನ್ನು ಸಾಂದರ್ಭಿಕವಾಗಿ ನೆನೆಸ್ಕೊಳ್ತೀನಿ. ನೀವು ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟ್ ನಾನು ಕೊಡಬೇಡಿ, ಐವತ್ತು ಪರ್ಸೆಂಟ್ ಕ್ರೆಡಿಟ್ ಮುಖ್ಯಮಂತ್ರಿ ಕೊಡ್ರಿ ಫಾರ್ ನಾನ್ ಇಂಟರ್ಫಿಯರೆನ್ಸ್. ನಿಜವಾಗಿ ಇವತ್ತು ಅರವತ್ತು ಜನ ಜನ ಸಾಧಕರನ್ನು ನೋಡಿದಾಗ ಈ ಪ್ರಶಸ್ತಿ ಬಗ್ಗೆ ಒಂದು ನಿಮಿಷ ಹೇಳೋದನ್ನ ಅವಶ್ಯ ತಿಳ್ಕೊಂಡಿದ್ದೀನಿ. ಪ್ರಶಸ್ತಿಯ ಘನತೆ ಮತ್ತು ಪ್ರತಿಷ್ಠತೆ, ಪ್ರತಿಷ್ಠೆ ಪ್ರತಿ ಈ ಪ್ರಶಸ್ತಿಯನ್ನು ಕೊಡುವವರಿಗೂ ಗೌರವ ಅನಿಸ್ಬೇಕು, ಪ್ರಶಸ್ತಿಯನ್ನು ಪಡೆಯುವವರಿಗೂ ಅಭಿಮಾನ ಮತ್ತು ಗೌರವ ಅನಿಸ್ಬೇಕು.
ಇಲ್ಲಿರೋ ಒಬ್ಬೊಬ್ಬರು ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ಕೊತಾ ಇದ್ದೀನಿ. ನನಗೆ ಇವತ್ತೇ ದೀಪಾವಳಿ. ಇನ್ನು ಒಂದೊಂದು ವರ್ಷನೂ ರಾಜ್ಯೋತ್ಸವ ದಿವಸ ಮಾತ್ರನೇ ನಾನು ಹಬ್ಬ. ಯಾಕೆಂದ್ರೆ ಇಂಥ ಸಂತೋಷವಾದ ಪರಿಸ್ಥಿತಿ ಬೇರೆ ಯಾವ ಸ್ಟೇಟಲ್ಲೂ ಇಲ್ಲ ರೀ. ನಾಲ್ಕು ಸ್ಟೇಟ್ ಆಯ್ತಲ್ವಾ, ಮತ್ತೆ ಯಾಕೆ ಈ ಒಂದು ಸ್ಟೇಟಲ್ಲಿ ಮಾತ್ರನೇ ಮಾಡ್ತಾ ಇದ್ದೀವಿ? ಇಲ್ಲೇ ಆರ್ಟಿಸ್ಟ್ಗಳನ್ನ, ಕಲಾವಿದರನ್ನ, ಈ ಥರ ಸಾಧನೆ ಮಾಡೋರನ್ನ ಗೌರವಿಸೋದು ಈ ಮಣ್ಣಿಗೆ ಮಾತ್ರ ಗೊತ್ತಿದೆ.
ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ.